ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ನೆರೆಯ pakistan ದಲ್ಲಿ ಕ್ಷಿಪ್ರ ಬೆಳವಣಿಗೆಗಳಾಗ್ತಾ ಇದೆ. ಬಂಧನದಲ್ಲಿದ್ದಂತಹ pakistan ದ ಮಾಜಿ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಅವರನ್ನ ಬೇಲ್ ಮೇಲೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಅಲ್ಲಿನ ಸುಪ್ರೀಂ ಕೋರ್ಟ್ ಇದೀಗ ಆದೇಶವನ್ನ ಮಾಡಿದೆ. ಅದರಂತೆ ಇಮ್ರಾನ್ ಖಾನ್ ಬಿಡುಗಡೆ ಆಗಿದ್ದಾರೆ. ಬಿಡುಗಡೆಗೊಂಡ ನಂತರ ಅವರು ತಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ ಒಂದು ಭಾಷಣವನ್ನ ಮಾಡಿದ್ದಾರೆ. ಅದರಲ್ಲಿ ಪಾಕಿಸ್ತಾನಿ ಸೈನ್ಯವನ್ನ ಮತ್ತು ISI ಅನ್ನ ಹಿಗ್ಗ ಮುಗ್ಗ ಜಾಡಿಸಿದ್ದಾರೆ. ಅದರ ಜೊತೆಗೆ 1971ರಲ್ಲಿ ಪಾಕಿಸ್ತಾನಿ ಸೈನ್ಯ ಭಾರತಕ್ಕೆ ಹೇಗೆ ಶರಣಾಯಿತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗ್ತಾರೆ. ಪ್ರಿಯ ವೀಕ್ಷಕರೇ, ಅದೊಂದು ನಿಜಕ್ಕೂ ರೋಚಕವಾದ ಕತೆ. 1971ರ ಯುದ್ಧವನ್ನ ನಾವು ಹೇಗೆ ಗೆದ್ವಿ ಅನ್ನೋದೇ ಒಂದು ಭಾಗ ಆದ್ರೆ, pakistan ಭಾರತಕ್ಕೆ ಹೇಗೆ ಶರಣಾಯಿತು ಅನ್ನೋದು ಮತ್ತೊಂದು ರೋಚಕವಾದ ಅಧ್ಯಾಯ. ನಾನು ಇವತ್ತು ನಿಮಗೆ ಆ ರೋಚಕ ಅಧ್ಯಾಯದ ಬಗ್ಗೆ ಹೇಳ್ತಾ ಹೋಗ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೇಳಿ. pakistan ದ ಮಾಜಿ ಪ್ರಧಾನಮಂತ್ರಿಗಳೇ ಇದನ್ನ ನಮ್ಮ ನೆನಪಿಗೆ ತರ್ತಾ ಇರ್ಬೇಕಾದ್ರೆ ಯುದ್ಧವನ್ನ ಗೆದ್ದು ಬೀಗಿದ ನಾವು ಅದನ್ನ ಮೆಲುಕು ಹಾಕದೇ ಇದ್ರೆ ಹೇಗೆ? ಅದು 1971ರ ಡಿಸೆಂಬರ್ ಮೊದಲನೇ ವಾರ. ಜನರಲ್ ಸ್ಯಾಮ್ ಮಾಣಿಕ್ ಶಾ ಅವರ ನೇತೃತ್ವದಲ್ಲಿ ಭಾರತೀಯ ಸೈನ್ಯ ಪೂರ್ವ pakistan ದ ಮೇಲೆ, ಅಂದ್ರೆ ಇವತ್ತಿನ ಬಾಂಗ್ಲಾದೇಶದ ಮೇಲೆ ಸಂಪೂರ್ಣವಾದ ಹಿಡಿತ ಸಾಧಿಸಿಬಿಟ್ಟಿರುತ್ತೆ. ಒಂದು ಕಡೆ ಭಾರತೀಯ ಯುದ್ಧ ಹಡಗುಗಳು ಕರಾಚಿ ಬಂದರನ್ನ ಚಿಂದಿ ಚಿಂದಿ ಮಾಡಿಬಿಟ್ಟಿರುತ್ತೆ. ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳು ಪೂರ್ವ pakistan ದ ಸರ್ಕಾರಿ ಕಟ್ಟಡಗಳ ಮೇಲೆ ಬಾಂಬ್ಗಳ ಸುರಿಮಳೆಯನ್ನೇ ಗೈದಿರ್ತವೆ. ನಮ್ಮ ಸೈನ್ಯದ ಪ್ಯಾರಾ ಕಮಾಂಡೋಗಳು ಪ್ಯಾರಾಚೂಟ್ ಮೂಲಕ ಟಂಗಾ ಎನ್ನುವ ಪ್ರದೇಶದಲ್ಲಿ ಬಂದಿಳಿದಿರ್ತಾರೆ. ಜೊತೆಗೆ ಅಂತಿಮ ದಾಳಿಗೆ ಸಜ್ಜಾಗ್ತಾ ಇರ್ತಾರೆ. ಅತ್ತ ಮುಕ್ತಿ ಬಾಹಿನಿಯ ಕಾರ್ಯಕರ್ತರು, ಅಂದ್ರೆ ಬಾಂಗ್ಲಾದೇಶದಲ್ಲಿದ್ದಂತಹ ಮುಕ್ತಿ ಬಾಹಿನಿ ಎನ್ನುವಂತಹ ಸಂಘಟನೆಯ ಕಾರ್ಯಕರ್ತರು ಪಾಕಿಸ್ತಾನಿ ಸೈನಿಕರ ಮೇಲೆ ಗೆರಿಲ್ಲಾ ಮಾದರಿಯ ದಾಳಿಯನ್ನ ಮಾಡ್ತಾ ಇರ್ತಾರೆ. ಸಿಕ್ ಸಿಕ್ಕದ ಕಡೆ ಪಾಕಿಸ್ತಾನಿ ಸೈನಿಕರನ್ನ ಹೊಡೆದಾಕ್ತಾ ಇರ್ತಾರೆ. ಪಾಕಿಸ್ತಾನಿ ಸೈನ್ಯ ಹೈರಾಣಾಗ್ಬಿಟ್ಟಿರುತ್ತೆ. ಇನ್ನು ಪೂರ್ವ pakistan ವನ್ನ ಉಳಿಸ್ಕೊಳ್ಳೋದು ಕಷ್ಟ ಅನ್ನೋದು pakistan ಕ್ಕೆ ಮನವರಿಕೆ ಆಗ್ಬಿಡುತ್ತೆ. ಹಾಗಾಗಿ ಅದು ವಿಶ್ವಸಂಸ್ಥೆಯ ಕದ ತಟ್ತಾ ಇರುತ್ತೆ. ತಕ್ಷಣ ಯುದ್ಧವನ್ನ ನಿಲ್ಲಿಸಿ ಅಂತ ಭಾರತಕ್ಕೆ ಹೇಳಿ ಅಂತ ವಿಶ್ವಸಂಸ್ಥೆ ಮುಂದೆ ನಿಂತು ಅಂಗಲಾಚ್ತಾ ಇರುತ್ತೆ. ಈ ವಿಷಯ ಸ್ಯಾಮ್ ಮಾಣಿಕ್ ಶಾ ಅವ್ರಿಗೆ ಗೊತ್ತಾಗುತ್ತೆ. ಹೆಚ್ಚೇನ್ ಸಮಯ ಇರೋದಿಲ್ಲ. ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡೋದಕ್ಕಿಂತ ಮುಂಚೆ ಏನಾದ್ರೂ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಸ್ಯಾಮ್ ಮಾಣಿಕ್ ಶಾ ಅವರು ಜನರಲ್ ಜೇಕಬ್ ಅವರನ್ನ pakistan ದ eastern commander lieutenant general Amir Abdullah Khan Niazi ಅವರನ್ನ ಭೇಟಿ ಮಾಡೋದಕ್ಕೆ ಢಾಕಾಗೆ ಕಳಿಸ್ತಾರೆ. ಆ ಸಮಯದಲ್ಲಿ ನಿಯಾಜಿ ತಮ್ಮ ಆಫೀಸರ್ಸ್ ಮೆಸ್ಸಲ್ಲಿ ಕುಳಿತುಕೊಂಡು ಭರ್ಜರಿ ಭೋಜನ ಸವಿತಾ ಇರ್ತಾರೆ. ಜೇಕಬ್ ಅವ್ರನ್ನ ಕಂಡ ತಕ್ಷಣ ನಿಯಾಜಿ ಜೋರಾಗಿ ನಗ್ತಾ, ಬನ್ನಿ ಜೇಕಬ್, ನಾಳೆ ವಿಶ್ವಸಂಸ್ಥೆ ಕದನ ವಿರಾಮ ಘೋಷಣೆ ಮಾಡುತ್ತೆ, ಆಗ ನೀವು ವಾಪಸ್ ಭಾರತಕ್ಕೆ ಹೋಗ್ಬೇಕಾಗತ್ತೆ, ಸದ್ಯಕ್ಕೆ ಬನ್ನಿ, ನನ್ನೊಂದಿಗೆ ಕೂತ್ಕೊಂಡು ಒಂದೆರಡು ಗ್ಲಾಸ್ ಬಿಯರ್ ಕುಡಿದು ಊಟ ಮಾಡಿ ಅಂತ ಹೇಳಿ. ಕೂಡ್ಲೆ ಜೇಕಬ್, ಕ್ಷಮಿಸಿ ಸರ್, ನಾನೊಂದು ತುಂಬಾ ಇಂಪಾರ್ಟೆಂಟ್ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ನಾನು ಇಲ್ಲಿಗೆ ಬಂದಿರೋದು ನೀವು ಭಾರತೀಯ ಸೈನ್ಯಕ್ಕೆ ಶರಣಾಗಿ ಅಂತ ನಿಮ್ಮನ್ನು ಕೇಳೋದಕ್ಕೆ ಅಂತ.
ತಕ್ಷಣ ನಯಾಜಿ ತುಂಬಾ ಕೋಪದಿಂದ "Nonsense, get lost from here" ಅಂತ ಕೂಗಾಡ್ತಾರೆ. ಅದಕ್ಕೆ ಜೇಕಬ್, ಸರ್, ಇದು ನೋಡಿ, ನಿಮ್ಮ ಶರಣಾಗತಿಗೆ ಸಂಬಂಧಪಟ್ಟಂತಹ ಕಾಗದ ಪತ್ರಗಳು, ನಾನು ಇಲ್ಲೇ ಓಡಾಡ್ತಾ ಇರ್ತೀನಿ, ನಿಮ್ಮನ್ನ ಎರಡು ಬಾರಿ ನಾನು ಕೇಳ್ತೀನಿ, ನೀವು ಇದಕ್ಕೆ ಸ್ಪಂದಿಸದೇ ಇದ್ರೆ ನಿಮ್ಮ ಸೈನಿಕರ ಮೇಲೆ ಬಾಂಬ್ಗಳ ಸುರಿಮಳೆ ಆಗುತ್ತೆ, ನಿಮ್ಮ ಇಡೀ ಸೈನ್ಯ ಧ್ವಂಸ ಆಗುತ್ತೆ, ಒಂದ್ಸಲಿ ಯೋಚನೆ ಮಾಡಿ ನೋಡಿ ಅಂತ ಹೇಳಿ ಪತ್ರವನ್ನ ನಿಯಾಜಿ ಅವರ ಮುಂದೆ ಇಟ್ಟು ಅತ್ತಿತ್ತ ಓಡಾಡೋದಕ್ಕೆ ಶುರು ಮಾಡ್ತಾರೆ. ಅದು ಇನ್ಸ್ಟ್ರುಮೆಂಟ್ ಆಫ್ ಸರೆಂಡರ್ ಲೆಟರು. ಆ ಸಮಯದಲ್ಲಿ ಒಂದು ಕ್ಷಣ ಜೇಕಬ್ ಅವರ ಮನಸ್ಸಿನಲ್ಲಿ, ಅರೆ, ನಾನು ಶತ್ರು ಸೈನ್ಯದ ದಂಡನಾಯಕನ ಬಳಿ ಬಂದಿದ್ದೀನಿ, ಅಪ್ಪಿ ತಪ್ಪಿ ಏನಾದ್ರೂ ಈತ ನನ್ನನ್ನು ಬಂಧಿಸಿದ್ರೆ ಅಥವಾ ಕೊಂದು ಹಾಕಿದ್ರೆ ಗತಿ ಏನು, ಆಗೇನು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಆದ್ರೂ ಇರ್ಲಿ, ನಾನು ಈ ಕೆಲಸಕ್ಕಾಗಿ ಬಂದಿದ್ದೀನಿ, ಅದೇನಾಗುತ್ತೋ ಆಗ್ಲಿ ಅಂತ ಯೋಚನೆ ಮಾಡಿ ಆ ಕಡೆಯಿಂದ ಈ ಕಡೆ ಓಡಾಡೋದಕ್ಕೆ ಶುರು ಮಾಡ್ತಾರೆ. ಜೇಕಬ್ ಒಂದ್ ಕೈಲಿ ಸೇನಾ ದಂಡವನ್ನು ಹಿಡ್ಕೊಂಡಿರ್ತಾರೆ, ಮತ್ತೊಂದ್ ಕೈಲಿ ಸ್ಟ್ಯಾಗರ್ ಹಿಡಿದು ನಯಾಜಿ ಹೇಳ್ತಾರೆ, "Sir, will you surrender?" Niazi ಹೇಳ್ತಾರೆ, "No, that's impossible" ಅಂತ. ಸರ್, ನಾನು ಮತ್ತೊಂದ್ಸರಿ ನಿಮ್ಮ ಹತ್ರಕ್ಕೆ ಬರ್ತೀನಿ, ಅನಂತರ ನಾನು ಭಾರತಕ್ಕೆ ಹಿಂದಿರುಗ್ತೀನಿ, ಮುಂದಿನ ಎಲ್ಲ ಪರಿಣಾಮಗಳಿಗೂ ನೀವೇ ಹೊಣೆ ಆಗ್ತೀರಿ ಅಂತ ಹೇಳಿ ಮತ್ತೊಂದು ಸುತ್ತು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆ ಇಡೀ ಪ್ರಕ್ರಿಯೆಯನ್ನ ಜೇಕಬ್ ಅತ್ಯಂತ ಚಾಣಾಕ್ಷ ರೀತಿಯಲ್ಲಿ ನಿರ್ವಹಣೆ ಮಾಡಿರ್ತಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಜೇಕಬ್ ಅವರು ನಯಾಜಿ ಹತ್ರ ಬಂದು ಕೇಳ್ತಾರೆ, ಸರ್ ನೋಡಿ, ಈಗ ನಾನು ಕೊನೆಯ ಬಾರಿ ನಿಮ್ಮನ್ನ ಕೇಳ್ತಾ ಇದ್ದೀನಿ, ನೀವು ಶರಣಾಗ್ತಿರೋ ಇಲ್ವೋ ಅಷ್ಟೇ ಹೇಳಿ. ನಯಾಜಿ ಒಂದ್ಸಲಿ ಜೇಕಬ್ ಅವರ ಹತ್ರ ದುರುಗುಟ್ಕೊಂಡು ನೋಡ್ತಾರೆ. ಅವರಿಗೆ ಕನ್ಫರ್ಮ್ ಆಗ್ಬಿಟ್ಟಿರುತ್ತೆ, ಪಾಕಿಸ್ತಾನಿ ಸೈನ್ಯ ಏನು ಮಾಡೋದಕ್ಕಾಗೋದಿಲ್ಲ, ಭಾರತೀಯ ಸೈನ್ಯ ಎಲ್ಲ ಕಡೆಯಿಂದ ನಮ್ಮನ್ನ ಸುತ್ತುವರೆದಿದೆ ಅಂತ ಹೇಳಿ. ಆಗ ಅವ್ರು ಹೇಳ್ತಾರೆ, "I will surrender, but I cannot lead the surrender parade." ಅಂದ್ರೆ ಆ ಶರಣಾಗತಿ ಪೆರೇಡ್ ಅನ್ನ ನಾನು ಲೀಡ್ ಮಾಡೋದಕ್ಕಾಗೋದಿಲ್ಲ, ನನಗೆ ಅವಮಾನ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಜೇಕಬ್ ಹೇಳ್ತಾರೆ, "That's not a problem, sir. Any of your senior commanders can lead the surrender parade." December 14ನೇ ತಾರೀಕು ಜನರಲ್ ನಿಯಾಜಿ ಪೂರ್ವ pakistan ದಲ್ಲಿ ಪಾಕಿಸ್ತಾನಿ ಸೈನ್ಯ ಸೋಲ್ತಾ ಇದೆ, ಶರಣಾಗತಿಗೆ ಸಿದ್ಧವಾಗ್ತಾ ಇದೆ ಅನ್ನೋ ಸಂದೇಶವನ್ನ ಅಮೆರಿಕಕ್ಕೆ ಕಳಿಸಿರ್ತಾರೆ. ಆದ್ರೆ ವಾಷಿಂಗ್ಟನ್ ಆ ಸುದ್ದಿಯನ್ನ 19 ಗಂಟೆಗಳ ಕಾಲ ಯಾರಿಗೂ ತಿಳಿಸೇ ಇರೋದಿಲ್ಲ. ಅದ್ ಯಾಕೆ ಹಾಗೆ ಮಾಡಿತ್ತು, ಅದರ ಹಿಂದಿದ್ದ ಉದ್ದೇಶ ಏನು, ಅದನ್ನ ಅಮೆರಿಕನೇ ಹೇಳಬೇಕು. ಆದ್ರೆ pakistan ಮಾತ್ರ ಇಂಗ್ ತಿಂದ ಮಂಗನ ಹಾಗೆ ಕುಳಿತಿತ್ತು. ಅದು ಡಿಸೆಂಬರ್ 16, 1971 ಸಂಜೆ 4:30 ನಿಯಾಜಿ ಒಂದು ಪುಟದ ಡಾಕ್ಯುಮೆಂಟ್ಸ್, ಅಂದ್ರೆ ಅದು ಇನ್ಸ್ಟ್ರುಮೆಂಟ್ ಆಫ್ ಸರೆಂಡರ್ಗೆ ಸಹಿ ಹಾಕ್ತಾರೆ. ಆ ಕ್ಷಣದಲ್ಲಿ pakistan 1971ರ ಯುದ್ಧವನ್ನ ಸೋತು ಶರಣಾಗಿರುತ್ತೆ. pakistan ಕ್ಕೆ ಜಗತ್ತಿನ ಮುಂದೆ ಆದಂತ ಭಾರಿ ಮುಖಭಂಗ ಅದು. ಭಾರತೀಯ ಸೈನ್ಯಕ್ಕೆ ಅದೊಂದು ಐತಿಹಾಸಿಕ ಮಿಲಿಟರಿ ಮತ್ತು ರಾಜತಾಂತ್ರಿಕ ಗೆಲುವು. ಕೇವಲ 13 ದಿನದಲ್ಲಿ ಇಡೀ ಯುದ್ಧ ಮುಗಿದೋಗಿರುತ್ತೆ. ಹೀಗೆ ಸಹಿ ಬಿದ್ದ 2 ನಿಮಿಷಕ್ಕೆ 1500 ಕಿಲೋಮೀಟರ್ ದೂರದಲ್ಲಿದ್ದಂತಹ ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಂಸತ್ತಿನಲ್ಲಿ ಬಾಂಗ್ಲಾದೇಶ ಸ್ವತಂತ್ರ ದೇಶ ಆಗಿದೆ, ಢಾಕಾ ಅದರ ರಾಜಧಾನಿ ಅಂತ ಘೋಷಣೆ ಮಾಡ್ತಾರೆ. ಅಲ್ಲಿಗೆ ಬಾಂಗ್ಲಾ ಎನ್ನುವಂತಹ ಒಂದು ಹೊಸ ದೇಶವೊಂದರ ಉದಯ ಆಗಿರುತ್ತೆ. ಅವತ್ತು 93,000 ಮಂದಿ ಪಾಕಿಸ್ತಾನಿ ಸೈನಿಕರು ತಮ್ಮೆಲ್ಲ ಶಸ್ತ್ರಾಸ್ತ್ರಗಳನ್ನ ಕೆಳಗಿಟ್ಟು ಭಾರತೀಯ ಸೈನಿಕರ ಮುಂದೆ ತಲೆ ತಗ್ಗಿಸಿ ನಿಂತಿರ್ತಾರೆ. ಎಂತಹ ಅದ್ಭುತವಾದ ಗೆಲುವು ನಮಗೆ ಅದು. ಮಾರನೇ ದಿನ ಬೆಳಗ್ಗೆ 9 ಗಂಟೆಗೆ ವಿಶ್ವಸಂಸ್ಥೆ ನ್ಯೂಯಾರ್ಕ್ನಲ್ಲಿ ಸಭೆ ಸೇರಿ ಯುದ್ಧ ನಿಲ್ಲಿಸುವ ನಿರ್ಣಯವೊಂದನ್ನ ಅಂಗೀಕರಿಸೋದಿರುತ್ತೆ. ಆದ್ರೆ ಆಗ ಭಾರತದಲ್ಲಿ ರಾತ್ರಿ 9 ಗಂಟೆ ಆಗಿರುತ್ತೆ. ಅಷ್ಟರಲ್ಲಾಗ್ಲೇ ಭಾರಿ ಹಾನಿಯಾಗಿರುತ್ತೆ. ಢಾಕಾ ಭಾರತೀಯ ಸೈನ್ಯದ ತೆಕ್ಕೆಗೆ ಬಿದ್ದಿರುತ್ತೆ. ಹೊಸ ದೇಶ ಉದಯ ಆಗಿರುತ್ತೆ. It was a dramatic moment and proud moment for India ಅಂತ ಅತ್ಯಂತ ಶ್ರೇಷ್ಠವಾದ ಕಾರ್ಯತಂತ್ರ ಮತ್ತು ಕಾರ್ಯಾಚರಣೆ ಭಾರತೀಯ ಸೈನ್ಯಕ್ಕೆ ಅಭೂತಪೂರ್ವವಾದ ಗೆಲುವನ್ನು ತಂದುಕೊಟ್ಟಿರುತ್ತೆ. 1971ರ ಯುದ್ಧದ ಹೀನಾಯ ಸೋಲಿನ ನಂತರ pakistan ದ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ಸೋಲಿಗೆ ಏನ್ ಕಾರಣ ಅಂತ ಹುಡುಕೋದಕ್ಕೆ ಸಲುವಾಗಿ ಹಮೂದರ್ ರೆಹಮಾನ್ ಅಂತ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ನಿನ್ನೆ ಇಮ್ರಾನ್ ಖಾನ್ ಈ ಆಯೋಗದ ಬಗ್ಗೆನೂ ಮಾತಾಡಿದ್ದಾರೆ. ಈ ಆಯೋಗ ವಿಚಾರಣೆ ನಡೆಸ್ತಲ್ಲ, ಆ ವೇಳೆ ಅಲ್ಲಿನ ಅಧಿಕಾರಿಗಳು ನಿಯಾಜಿ ಅವರನ್ನ ಒಂದು ಪ್ರಶ್ನೆ ಕೇಳ್ತಾರೆ. ಢಾಕಾದಲ್ಲಿ ನಿಮ್ಮ ಹತ್ರ 93,000 ಜನ ಸೈನಿಕರಿದ್ರು, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ ಇತ್ತು, ಆದ್ರೆ ಭಾರತದ ಹತ್ರ ಇದ್ದಿದ್ದು ಕೇವಲ 2,700 ಮಂದಿ ಸೈನಿಕರು ಮಾತ್ರ. ಆದ್ರೂ ನೀವ್ ಯಾಕೆ ಭಾರತಕ್ಕೆ ಸರೆಂಡರ್ ಆದ್ರಿ? ಈ ಒಂದು ಬಹುಮುಖ್ಯವಾದ ಪ್ರಶ್ನೆಯನ್ನ ಕೇಳಿತ್ತು. ನಿಯಾಜಿ ಒಬ್ಬ ಚೈನ್ ಸ್ಮೋಕರ್. ಒಮ್ಮೆ ಸಿಗರೇಟಿನ ಪಫ್ ಎಳೆದು ಹೊಗೆ ಬಿಡ್ತಾರೆ. ಅನಂತರ ಆ ಹೊಗೆನೆ ನೋಡ್ತಾ ಅವರು ಕೊಟ್ಟ ಉತ್ತರ ಏನು ಗೊತ್ತಾ? Jacob bluffed me. ಯಾರು ಯಾರನ್ನು ಬ್ಲಫ್ ಮಾಡಿದ್ರು ಏನೋ, ಸೋಲು ಸೋಲೆ ತಾನೆ. ಢಾಕಾದಲ್ಲಿ ಒಂದು ಅದ್ಭುತವಾದ ಇತಿಹಾಸ ನಿರ್ಮಾಣ ಆಗಿದ್ದಂತೂ ಸತ್ಯ. ನಿನ್ನೆ ಇಮ್ರಾನ್ ಖಾನ್ ಅವರು ಇದೆಲ್ಲವನ್ನ pakistan ಕ್ಕೆ ಮಾತ್ರ ಜ್ಞಾಪಿಸ್ಲಿಲ್ಲ, ನಮಗೂ ಜ್ಞಾಪಕ ಮಾಡಿಕೊಟ್ಟಿದ್ರು. ಹಾಗಾಗಿ ಈ ವಿಡಿಯೋವನ್ನ ನಾನು ಇವತ್ತು ಮಾಡಿದೆ. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.